ನಮಸ್ಕಾರ. ಆ, ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಇವತ್ತು ದಿನ ನಾವು ನಮ್ಮ ಕಾಪ್ ಟ್ವೆಂಟಿ ಫೋರ್ ಸೆವೆನ್ ಒಂದು ವಾಟ್ಸಪ್ ಚಾಟ್ ಬಾಟ್ಗೆ ಲಾಂಚ್ ಮಾಡಿದ್ದೀವಿ. ಬೇಸಿಕ್ ಉದ್ದೇಶ ಏನಿದೆಯಾ, ನಾವು ನೋಡ್ತಾ ಇರ್ತೀವಿ, ಸುಮಾರು ಟೈಮ್ಸ್ ಪಬ್ಲಿಕ್ಗೆ ಸಮಸ್ಯೆ ಆಗ್ತಾ ಇದೆ, ಅವರಿಗೆ ಗೊತ್ತಾಗಿಲ್ಲ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು, ಪೊಲೀಸ್ ಆಫೀಸರ್ಸ್ದು ನಂಬರ್ ಇಲ್ಲ ಅವರ ಹತ್ರ, ಅಥವಾ ಅವ್ರಿಗೆ ಏನಾದರೂ ಲೀಗಲ್ ಕ್ವೆಶನ್ ಇದೆ, ಲೀಗಲ್ ಅವೇರ್ನೆಸ್ಗೋಸ್ಕರ ಏನಾದರೂ ಸಮಸ್ಯೆ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ಸೊ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು. ಸುಮಾರು ಜನಗೆ ನಂಬರ್ ಕೂಡ ಗೊತ್ತು, ಆಮೇಲೆ ಹೆಸಿಟೇಷನ್ ಬರುತ್ತೆ ಕಿ ಹೇಗೆ ಕ್ವೆಶನ್ ಕೇಳಬೇಕು ಪೊಲೀಸ್ ಆಫೀಸರ್ಸ್ಗೆ. ಆ ಕಾರಣ ಬಗ್ಗೆ ನಾವು ಒಂದು A I chat bot ready ಮಾಡಿದ್ದೀವಿ. ಈ ಎ ಐ ಚಾಟ್ ಬಾಟಲ್ಲಿ ಬೇರೆ ಬೇರೆ ಆಪ್ಷನ್ಸ್ ಇದೆ. ಸ್ಟೇಷನಲ್ಲಿ ಬೇರೆ ಬೇರೆ ಥರದ್ದು ಏನು ಸರ್ವಿಸಸ್ ಇದೆಯಾ, ಅದು ಎಲ್ಲ ಸರ್ವಿಸಸ್ದು ಇನ್ಫಾರ್ಮೇಷನ್ ಬರುತ್ತೆ, ಬೀಟ್ ಆಫೀಸರ್ಸ್ದು ಡೀಟೇಲ್ ಬರುತ್ತೆ, ಪೊಲೀಸ್ ಆಫೀಸರ್ಸ್ದು ಡೀಟೇಲ್ಸ್ ಬರುತ್ತೆ, ಕಾಂಟ್ಯಾಕ್ಟ್ ನಂಬರ್ ವಗೇರ ಬರುತ್ತೆ, ಈ ಥರದ್ದು ಎಲ್ಲ ಇನ್ಫಾರ್ಮೇಷನ್ ಬರುತ್ತೆ. ಜೊತೆಗೆ ಅನಾನಿಮಸ್ ಕಂಪ್ಲೇಂಟ್ಸ್ ವಗೇರ ಕೂಡ ಮಾಡೋಕ್ಕೆ ಆಗುತ್ತೆ. ಸೊ ವಾಟ್ಸಪ್ ಚಾಟ್ ಬಾಟ್ದು ನಂಬರ್ ಇದೆ nine four eight zero eight zero two five three eight. ಈ ನಂಬರ್ಗೆ ಯೂಸ್ ಮಾಡ್ತಾರೆ, ಅದನ್ನು ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಆ್ಯಡ್ ಮಾಡಿ ಹೈ ಕಳಿಸ್ತಾರೆ. ಸೊ ಡೆಫಿನೆಟ್ಲಿ ಸುಮಾರು ಮಾಹಿತಿ, ಬೇರೆ ಬೇರೆ ಥರದ್ದು ಎಲ್ಲ ಕ್ವಶನ್ಸ್ ಕೇಳ್ತಾರೆ, ಎಲ್ಲ ಥರದ್ದು ಕ್ವಶನ್ಸ್ದು ಆನ್ಸರ್ ಬರುತ್ತೆ. ನಾವು ಆ, Chikkaballapur district police, S J C I T college ಸಹಕಾರ ತಗೊಂಡು, ಜೊತೆಗೆ ಒಂದು ನೋಯ್ಡಾ ಬೇಸ್ಡ್ ಕಂಪನಿ ಇದೆ ಜಾಯ್ಸ್ ಎ ಐ, ಮೂರು ಜನ ನಾವು ಇದನ್ನು ರೆಡಿ ಮಾಡಿದ್ದೀವಿ. ಈಗ ನಮ್ಮ ಜೊತೆ S J C I T ಕಾಲೇಜ್ದು principal, H O D electronics ಡಿಪಾರ್ಟ್ಮೆಂಟ್ದು ಮತ್ತು ಅಸೋಸಿಯೇಟ್ ಪ್ರೊಫೆಸರ್ ಕೂಡ ಬಂದಿದ್ದಾರೆ. ಮತ್ತು ಮೂರು ಜನ ಸ್ಟೂಡೆಂಟ್ಸ್ ಯಾರು ಹೆಲ್ಪ್ ಮಾಡಿದ್ದಾರೆ, ಅವರಿಗೆ ಕೂಡ ನಾವು ಫೆಲಿಸಿಟೇಟ್ ಮಾಡಿದ್ದೀವಿ.
ಸರ್, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಮಾತ್ರನೇ ಇದು ದೇಶದಲ್ಲಿ ಫಸ್ಟ್ ಟೈಮ್ ಮಾಡಿರೋದು?
ಈಗ ಪೂರ್ತಿ ದೇಶದಲ್ಲಿ ನಮ್ಮ ಪ್ರಕಾರ, ನಮ್ಮ ಮಾಹಿತಿ ಪ್ರಕಾರ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಮಾಡಿದ್ದೀವಿ. ಫಸ್ಟ್ ಟೈಮ್ ನಾವು ಲಾಂಚ್ ಮಾಡ್ತಾ ಇದ್ದೀವಿ ನಮ್ಮ ಮಾಹಿತಿ ಪ್ರಕಾರ. ಸೊ ಡೆಫಿನೆಟ್ಲಿ ನಮ್ಮಲ್ಲಿ ಯಶಸ್ವಿ ಆಗುತ್ತೆ ಈ ಪ್ರೋಗ್ರಾಮ್. ಸೊ ಬೇರೆ ಜಾಗ ಕೂಡ ನಾವು ಬೇರೆ ಆಫೀಸರ್ ಜೊತೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ.
ಸರ್, ಇದು
ನಮ್ಮ S J C I T ಕಾಲೇಜಿಂದ Electronics and Communication Engineering Department ವಿದ್ಯಾರ್ಥಿಗಳು ಮಾಡಿದ್ದಾರೆ. ಡಾಕ್ಟರ್ ಪ್ರಾಂಜಲಾ ತಿವಾರಿ ಅಂತ, she is a professor in Electronics and Communication Engineering, basically I I T N. So she has shown keen interest in developing this app. ಈ ಆ್ಯಪ್, ಇದು ಚಾಟ್ ಬಾಟನ್ನು ಅವರು ತುಂಬ ಇಂಟ್ರೆಸ್ಟಿಂದ ಡೆವಲಪ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮೂರು ಜನ ವಿದ್ಯಾರ್ಥಿಗಳು ಮತ್ತು ನಮ್ಮ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ ವತಿಯಿಂದ ಮಾಡಿದ್ದಾರೆ.
ಸರ್, ಈ ಕಡೆ ಟರ್ನ್ ಆಗಿ. ಇದು ಯಾವ ಥರ ವರ್ಕ್ ಮಾಡುತ್ತೆ ಸರ್?
ಇದು ಯೂಸರ್ ಫ್ರೆಂಡ್ಲಿ ಅಂತ ಹೇಳ್ತೀವಿ, ಪೀಪಲ್ ಫ್ರೆಂಡ್ಲಿ ಅಂತ ಹೇಳಿ, ಜನಸ್ನೇಹಿ ಅಂತ ಕನ್ನಡದಲ್ಲಿ ಏನು ಹೇಳ್ತೀರಿ. ನೀವೇನು ಕ್ವೈರಿ ಮಾಡಿದ್ರೆ ಮಾಡುತ್ತೆ. ಆ್ಯಕ್ಚುಲಿ ಇದು A I and Meta A I app ಮೇಲೆ ವರ್ಕ್ ಆಗುತ್ತೆ. ನೀವೇನು ಕ್ವೈರಿ ಮಾಡಿದ್ರು ಅದಕ್ಕೆ ಎ ಐ ಜನರೇಟೆಡ್ ಕಂಟೆಂಟ್ ಇರುತ್ತಲ್ವ, ಅದ್ರ ಮೇಲೆ ನಿಮಗೆ ಏನು ಮಾಹಿತಿ ಬೇಕೋ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಕೊಡುತ್ತೆ. ಜನರಲಾಗಿ ಏನು ಕ್ವೈರಿ ಮಾಡಿದ್ರು ಕೊಡುತ್ತೆ. ಇದು ನಮ್ಮ ಚಿಕ್ಕಬಳ್ಳಾಪುರ ಒಂದೇ ಅಲ್ಲ, ನೀವು ಕರ್ನಾಟಕದಲ್ಲಿ ಯಾವುದೇ ಇಲಾಖೆ ಬಗ್ಗೆ ಏನು ಮಾಹಿತಿ ಕೇಳಿದ್ರು ಕೊಡುತ್ತೆ, because it works based on the principle of Meta A I.